Hi friends, welcome back to my channel. ಇವತ್ತು ನಾನು ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಒಬ್ಬರು ಕಮೆಂಟ್ ಹಾಕಿದ್ದಾರೆ, ನನ್ನ ನಗು ನೋಡೋಕ್ಕಾಗಲ್ಲ, ನಗಾಡ್ಕೊಂಡು ನಗಾಡ್ಕೊಂಡು ವಿಡಿಯೋ ಮಾಡ್ತೀರಾ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಇವತ್ತು ಒಂದು ಸ್ವಲ್ಪ ಜಾಸ್ತಿ ನಗಾಡ್ಕೊಂಡು ನಾನು ವಿಡಿಯೋ ಮಾಡ್ತೀನಿ. ಹಾಗೆ ಒಂದು ಮೆಸೇಜ್ ಬಂದಿದೆ, ಏನಂದರೆ, ಏನು ಮಾಡೋಕ್ಕಾಗಲ್ಲ, ನೀವು ಉರ್ಕೋತಾನೇ ಇರಿ, ಆನೆ ಗಂಭೀರವಾಗಿ ನಡೆಯುತ್ತೆ, ಹಾಗೆ ನಾಯಿಗಳು ಬೊಗಳೋದನ್ನ ನಿಲ್ಲಿಸಲ್ಲ, ಆನೆ ಆನೆ ತೂಕ ಕೂಡ ಕಡಿಮೆ ಆಗಲ್ಲ ನಾಯಿ ಬೊಗಳೋದ್ರಿಂದ ಅಂತ ಹೇಳಿದ್ದಾರೆ. ಆನೆ ತೂಕ ಕಮ್ ಕಡಿಮೆ ಆಗಲ್ವಂತೆ, ಸ್ವಲ್ಪ ಡಯೆಟ್ ಮಾಡೋದನ್ನ ಹೇಳ್ಕೊಡ್ಬೇಕು ಅನಿಸುತ್ತೆ. ಆನೆ ಏನು ತೂಕ ಜಾಸ್ತಿ ಆಗಿಬಿಟ್ಟಿದೆ ಅನಿಸುತ್ತೆ. ಎಲ್ಲಿಗೆ ಯಾರಿಗೆ ಯಾರನ್ನು ಹೋಲಿಸ್ತಾ ಇದ್ದಾರೆ ಅಂದರೆ, ಮೋಸ್ಟ್ಲಿ ಇದು ಯಾರೂ ಅಲ್ಲ ಅನಿಸುತ್ತೆ. ಯಾರು ಅವ್ರಿಗೆ ಅವರೇ ಹೊಗಳ್ಕೊಳ್ಳೋರು ಮಾತ್ರ ಈ ರೀತಿ ಮೆಸೇಜ್ ಹಾಕೋಕ್ಕೆ ಸಾಧ್ಯ. ಆನೆ ಗಂಭೀರವಾಗಿ ನಡೀತಿದೆ, ನಾಯಿಗಳು ಬೊಗಳ್ತಾ ಇದೆ, ಹಾಗಂತ ಆನೆ ತೂಕ ಕಡಿಮೆ ಆಗಲ್ಲ ಅಂತ ಮೆಸೇಜ್ ಹಾಕಿರೋದು. ಯಾರು ಅವ್ರಿಗೆ ಅವರೇ ಹೊಗಳ್ಕೊತಾರೋ ಅವ್ರು ಮಾತ್ರ ಇಷ್ಟೊಂದು ಮಾತಾಡೋಕ್ಕೆ ಸಾಧ್ಯ. ಆರ್ ಅಂತ ಒಬ್ಬರು ಮೆಸೇಜ್ ಹಾಕ್ತಾರೆ, ಅವರ ಹೆಸರು ಆರ್ ಅಂತ ಬರುತ್ತೆ, ಇಲ್ಲ ಟಿ ಅಂತ ಒಬ್ಬರು ಮೆಸೇಜ್ ಹಾಕ್ತಾರೆ. ಯಾವುದೇ ಸಾರಿ ಬಗ್ಗೆ ಟಾಪಿಕ್ ಬರಲಿ, ಇವ್ರುಗಳ ಮೆಸೇಜ್ ಇದ್ದೇ ಇರುತ್ತೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಇದು ಯಾರಿರ್ಬೋದು ಅಂತ. ಅವ್ರಿಗೆ ಅವರೇ ಸಪೋರ್ಟ್ ಮಾಡಿಕೊಂಡು ಹೊಗಳ್ಕೊಳ್ಳೋರು ಮಾತ್ರ ಈ ಮೆಸೇಜ್ ಮಾಡೋಕ್ಕೆ ಸಾಧ್ಯ. ಹಾಗೆ ಇನ್ನೊಂದಿಷ್ಟು ಮೆಸೇಜ್ಗಳಿದೆ, ಬನ್ನಿ ನೋಡೋಣ, ನಿಮಗೂ ಹೇಳ್ತೀನಿ. ಯಾಕಂದರೆ ಜಾಸ್ತಿ ನಗು ಬರ್ತಾ ಇದೆ, ನನ್ನ ಜೊತೆ ನೀವು ಸೇರಿ ಸ್ವಲ್ಪ ಎಂಜಾಯ್ ಮಾಡೋರಂತೆ, ಸರಿನಾ? ಇವತ್ತಿನ ವಿಡಿಯೋ ಇಂಪಾರ್ಟೆಂಟ್ ಯಾಕಂದರೆ, ಯಾರೋ ಒಬ್ಬರು ಹೆಸರು ರವಿ ಎಮ್ ಜೆ ಅಂತ ಇದೆ, ಬಟ್ ಅದು ನಿಜ ರವಿ ಎಮ್ ಜೆನೋ ಅದು ಯಾರು ಅಂತ ಆಮೇಲೆ ನಾನು ನಿಮಗೆ ಹೇಳ್ತೀನಿ. ಹಾಗೆ ಇದು ನಿಮಗೆ ಮೆಸೇಜ್ ನೋಡಿದ ತಕ್ಷಣ ಗೊತ್ತಾಗುತ್ತೆ ಇದು ಯಾರಿರ್ಬೋದು ಅಂತ. ಹಾಗೆ ಅವರ ಮೆಸೇಜ್ ಏನು ಗೊತ್ತಾ? ಏನು ಮಾಡೋಕ್ಕಾಗಲ್ಲ, ನೀವು ಉರ್ಕೋತಾನೇ ಇರಿ, ಆನೆ ಗಂಭೀರವಾಗಿ ನಡೀತಿದೆ, ನಾಯಿಗಳು ಬೊಗಳುತ್ತಾನೇ ಇರ್ತಾರೆ, ಆನೆ ತೂಕ ಹಾಗೆ ಇರುತ್ತೆ. ಅಂದರೆ ಆನೆ ಏನು ಮಾಡೋಕ್ಕಾಗಲ್ಲ, ನೀವು ಉರ್ಕೋತಾನೇ ಇರಿ, ಆನೆ ಗಂಭೀರವಾಗಿ ನಡೆಯುತ್ತೆ, ನಾಯಿಗಳು ಬೊಗಳ್ತಾನೇ ಇರ್ತವೆ, ಆನೆ ತೂಕ ಹಾಗೆ ಇರುತ್ತೆ ಅಂತ ಕಮೆಂಟ್ ಹಾಕಿದ್ದಾರೆ. ಕಮೆಂಟ್ ಹಾಕಿ ನಾನು ನೋಡಾದ ತಕ್ಷಣವೇ ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಅಲ್ಲಿಗೆ ಯಾರೋ ಆರಂತೆ, ಹೆಸರಿಲ್ಲ. ಇದು ಯಾರಿರ್ಬೋದು ಅಂದರೆ, ಯಾರು ಸಾರಿ ಸೆಲ್ಲರು ಅವರೇ ಆಗಿರ್ತಾರೆ. ಇದು ಅವರ ಕಡೆ ಸಪೋರ್ಟ್ ಅನ್ನೋ ಥರ ಮೆಸೇಜ್ ಮಾಡ್ತಾರೆ. ಅದಾದಮೇಲೆ ಈ ಮೆಸೇಜ್ ಡಿಲೀಟ್ ಆಗಿದೆ. ನಾನು ಸ್ಕ್ರೀನ್ಶಾಟ್ ಹಾಕಿದ್ದೀನಿ, ಸ್ಕ್ರೀನ್ಶಾಟ್ನ ತೆಗೆದು ತೆಕ್ಕೊಂಡಿದ್ದೀನಿ. ತೆಕ್ ಗೊತ್ತಿತ್ತು ನನಗೆ ಈ ರೀತಿ ಡಿಲೀಟ್ ಮಾಡ್ತಾರೆ ಅಂತ. ನನಗೆ ಅದಕ್ಕೆ ನಗು ಬಂತು, ಓ ಭ್ರಮೆ ಅಂತ ನಾನು ಮೆಸೇಜ್ ಹಾಕಿದ್ದೆ. ಅದಾದಮೇಲೆ ಇನ್ನೊಬ್ಬರು ಯಾರೋ ಡಿ ಅಂತೆ, ಅದು ಹೆಸರೆಲ್ಲ ಹಾಕ ಹಾಕಲ್ಲ ಅವರು, ಹೆಸರಿರಲ್ಲ, ಫೋಟೋ ಇರಲ್ಲ, ಕುಲ ಗೋತ್ರ ಏನೂ ಇರಲ್ಲ, ಒಟ್ಟಾರೆ ಸಪೋರ್ಟರ್ಸ್ ಅಂತೆ. ಅಷ್ಟು ಕರೆಕ್ಟಾಗಿ ಸಪೋರ್ಟ್ ಮಾಡೋದಾದರೆ ಡೈರೆಕ್ಟಾಗಿ ಫೋಟೋ ಹಾಕಬೇಕು, ಇಲ್ಲ ಅಂದರೆ ಮೆಸೇಜ್ ಮಾಡೋಕ್ಕೆ ಹೋಗಬಾರ್ದು. ಅವರು ಫಸ್ಟ್ ನನಗೆ ಮೆಸೇಜ್ ಮಾಡಿರೋದು, ಅವರು ಸುಮ್ಮನೆ ಇದ್ದರು, ನೀವು ಯಾಕೆ ಅವ್ರನ್ನ ಕೆಣಕ್ತೀರಾ ಅಂತ ಮೆಸೇಜ್ ಹಾಕಿದ್ದಾರೆ. ಓಕೆ, ಅದಕ್ಕೆ ನಾನು ನೀವು ಹಾಗೆ ಮಾಡ್ತಾ ಇರೋದಲ್ವ, ನನ್ನ ಕೆಣಕ್ತೀರಾ ಅನ್ನೋ ಥರ ನಾನು ಮೆಸೇಜ್ ಹಾಕಿದ್ದೀನಿ. ನಾನು ಯಾವುದೂ ಡಿಲೀಟ್ ಮಾಡಿಲ್ಲ, ಹಾಗೆ ನೀವು ಕೂಡ ಚೆಕ್ ಮಾಡ್ಕೋಬೋದು. ಆಮೇಲೆ ಅವ್ರು ರಿಪ್ಲೈ ಹಾಕಿರೋದು, ನಿನಗೆ ಆಡ್ತಿಲ್ಲ ಬಿಡವ್ವ, ಸುಮ್ಮ ಸುಮ್ಮನೆ ಜಗಳ ಆಡಿಕೊಂಡು ನಿಂತಿದೀಯ, ಬೇರೆ ಏನು ಕಂಟೆಂಟ್ ಸಿಗಲ್ಲ ಅಂತ. ಓಕೆ, ಅದಕ್ಕೆ ನಾನು ಉರಿ ಉರಿ ಅಂತ ಮೆಸೇಜ್ ಹಾಕಿದ್ದೆ. ನಾನು ಇದನ್ನು ಯಾಕೆ ಹೇಳ್ತೀನಿ ಅಂದರೆ, ಡಿ ಆರ್ ಈ ರೀತಿ ಎಸ್ ಈ ರೀತಿ ಮೆಸೇಜ್ ಬರುತ್ತೆ. ಅದು ನಾವು ಈ ಸಾರಿ ಸೆಲ್ಲರು ಬಗ್ಗೆ ವಿಡಿಯೋ ಮಾಡಿದಾಗ ಇವ್ರುಗಳಿಂದನೇ ಮೆಸೇಜ್ ಬರುತ್ತೆ. ನನಗೆ ಡೌಟ್ ಬರ್ತಾ ಇರೋದು, ಇದು ಸಾರಿ ಸೆಲ್ಲರು ಯಾರಿರ್ತಾರೆ ಅವ್ರ ಸಪೋರ್ಟರ್ಸ್ ಅಲ್ಲ, ಅವ್ರದ್ದೇ ಫೇಕ್ ಅಕೌಂಟ್ ಆಗಿರುತ್ತೆ ನನ್ನ ಪ್ರಕಾರ. ಹಾಗೆ ನಿನಗೆ ಇರಬೇಕೇನೆ ನೋಡು, ನಿನ್ನ ಕಟ್ಕೊಂಡು ನನಗೇನಾಗಬೇಕು, ನಿನಗೆ ಉರಿ ನೋಡ್ಕೊ ಅಂತ ಮೆಸೇಜ್ ಹಾಕಿದ್ದಾರೆ. ಅದಕ್ಕೆ ನಾನು ಅಯ್ಯೋ ಉರು ಉರಿ ಇದು ತಿಳ್ಕೊಂಡು ಸುಮ್ಮನಾಗು ಅಷ್ಟೇ ಅಂತ ನಾನು ರಿಪ್ಲೈ ಹಾಕಿದ್ದೆ. ಅದಕ್ಕೇ ಅವರು ಹಾಕೋ ಹಾಕಿರೋ ಮೆಸೇಜ್ ಇದು, ನಕ್ ನಕ್ಕೊಂಡು ಕೂತ್ಕೋ, ಇನ್ನೇನು ಕೆಲಸ ಇಲ್ಲ ಅನಿಸುತ್ತೆ, ಏನು ಮಾಡ್ತೀಯಾ, ಮಾಡಿದ್ರೆ ಅದೊಂದೇ ವೀಡಿಯೋ ಮಾಡಿಕೊಂಡು ಇರ್ತೀಯ, ಇಲ್ಲ ಅಂದರೆ ಇನ್ನೇನು ಇಲ್ಲ ಅಂತ ಹಾಕಿದ್ದಾರೆ. ಓ ಆಗಿದ್ರೆ ನಿನಗೆ ಬೇರೆ ಏನು ಕೆಲಸ ಇಲ್ಲ ಅಂತ ಒಪ್ಕೊಂಡೆ ಅಲ್ವಾ ಅಂತ ಮೆಸೇಜ್ ಹಾಕಿದ್ದಾರೆ. ಅದಕ್ಕೆ ನಾನು ಮೆಸೇಜ್ ಹಾಕಿರೋದು, ಓ ನೀನು ಅದನ್ನೇ ನೋಡ್ಕೊಂಡು ಕಾಯ್ತಾ ಇರೋಳು, ನಾನು ವೀಡಿಯೋಸ್ ಹಾಕಿದ್ರೆ ನೀವು ಯಾಕೆ ನೋಡ್ತೀರಾ, ನಿಮಗೆ ನನ್ನ ವೀಡಿಯೋಸ್ ಬೇಡ ಅಂದರೆ ಯೂಟ್ಯೂಬಲ್ಲಿ ಬೇಜಾನ್ ವೀಡಿಯೋಸ್ಗಳಿದ್ದಾವೆ, ಸರಿ ನಾನು ನಿಮ್ಗೆ ಯಾವ್ದು ಇಷ್ಟನೋ ಅದನ್ನೇ ಹೋಗಿ ನೋಡ್ಬೋದು. ನಾವುಗಳು ವೀಡಿಯೋಸ್ ಮಾಡಿದ್ರೆ ಎಸ್ ಆರ್ ಇಂಥವರೇ ಯಾಕೆ ಹುರ್ಕೋತಾರೆ, ಬೇರೆಯವ್ರಿಗೆ ಯಾರಿಗೂ ಉರಿ ಬರೋದೇ ಇಲ್ವಾ? ಏನೋ ಆನೆ ಅಂತೆ, ಆನೆ ನಡೆದಿದ್ದೇ ದಾರಿ ಅನ್ನೋ ಥರ ಹೇಳ್ತಾ ಇದ್ದಾರೆ. ಈ ಆನೆ ಬೇರೆ ಯಾರೂ ಅಲ್ಲ, ಯಾರು ಸಾರಿ ಸೆಲ್ಲರು ಅವರೇ ಇದು, ಅವ್ರದ್ದೇ ಫೇಕ್ ಅಕೌಂಟ್ ಅಂತ ನಾ ಗೊತ್ತು. ಯಾರೇ ವೀಡಿಯೋಸ್ ಹಾಕಲಿ ಈ ಆರ್ ಬರ್ತಾರೆ ಇಲ್ಲ ಡಿ ಬರ್ತಾರೆ. ಈ ಆರ್ ಡಿ ಇಂಥವರೆಲ್ಲ ಇರ್ತಾರಲ್ಲ, ಅವ್ರಿಗೆ ಫೋಟೋ ಇಲ್ಲ, ಕುಲ ಗೋತ್ರ ಏನೂ ಇಲ್ಲ, ಸುಮ್ಮನೆ ಒಂದು I D create ಮೂರು ವರ್ಷದ ಹಿಂದೆ, ಎರಡು ವರ್ಷದ ಹಿಂದೆ, ಒಂದು ವರ್ಷದ ಹಿಂದೆ I D create ಮಾಡಿಕೊಂಡು ಎಲ್ಲದಕ್ಕೂ ಅವ್ರದ್ದೊಂದು ಕಮೆಂಟ್ ಇದ್ದೇ ಇರುತ್ತೆ. ಹಾಗಾದರೆ ಇಷ್ಟೊಂದು ಮಾತಾಡ್ತಿರಲ್ಲ, ಅವ್ರ ಬಗ್ಗೆ ಸಪೋರ್ಟ್ ಮಾಡಿಕೊಂಡು ಹೀಗೆ ಮುಖಕ್ಕೆ ಮುಖ ಕೊಟ್ಕೊಂಡು ಒಂದು ವೀಡಿಯೋ ಮಾಡಿ. ಆರ್ ಅಂತ ಇದೆ, ಹಾಗೆ ಡಿ ಧ್ರುವ ಕಿಚ್ಚ ಅಂತ ಇದೆ, ಆರ್ ಇನ್ನೊಂದು ಆರ್ ಏನೋ ಇದೆ, ನೋಡ್ತೀನಿ ಒಂದು ನಿಮಿಷ.
ಆರ್ ರವಿ ಎಮ್ ಜೆ ಅಂತ ಇದೆ ಅಲ್ಲ, ನೀವುಗಳು ಡೈರೆಕ್ಟ್ ಮುಖಕ್ಕೆ ಮುಖ ಕೊಟ್ಟು ಅವ್ರ ಸಪೋರ್ಟಾಗಿ ಒಂದು ವಿಡಿಯೋ ಮಾಡಿ, ಆವಾಗ ಒಪ್ಕೋತೀನಿ. ಸುಮ್ಮ ಸುಮ್ಮನೆ ಎಲ್ಲೋ ಕೂತ್ಕೊಂಡು ಏನೋ ಮೆಸೇಜ್ ಟೈಪ್ ಮಾಡಿಕೊಂಡು ನಿಮ್ಗೆ ಮಾಡೋಕ್ಕೆ ಕೆಲಸ ಇಲ್ವಾ ಅಂತ ಕೇಳ್ತೀರಲ್ಲ, ಹಾಗಾದರೆ ನಿಮಗೆ ಮಾಡೋಕ್ಕೆ ಕೆಲಸ ಇಲ್ವಾ? ನಾವು ಮಾಡೋ ವೀಡಿಯೋನ ನೋಡಿಕೊಂಡು ಅದಕ್ಕೆ ಕಮೆಂಟ್ ಹಾಕ್ಕೊಂಡು ಕೂತ್ಕೋತೀರಲ್ಲ, ನಿಮಗೆ ಮಾಡೋಕ್ಕೆ ಕೆಲಸ ಇಲ್ವಾ? ನಾವು ಕೇಳ್ತಾ ಇದ್ದೀವಿ, ಇದಕ್ಕೆ ಆನ್ಸರ್ ಮಾಡಿ. ಹಾಗೆ ನಗು ಬರೋದು ಏನಂದರೆ, ಇದು ಯಾವುದೋ ಒಂದು ಮೆಸೇಜು, ಏನೋ ಆನೆ ನಡೆದಿದ್ದೆ ದಾರಿ ಗಂಭೀರವಾಗಿ ನಡೀತಿದೆ, ನಾಯಿಗಳು ಬೊಗಳ್ತಾ ಇದ್ದಾರೆ ಅಂತ ಕಮೆಂಟ್ ಹಾಕ್ತಿರಲ್ಲ, ಕಮೆಂಟ್ ಹಾಕಿದ ಮೇಲೆ ಡಿಲೀಟ್ ಮಾಡಬಾರ್ದು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ಅನಿಸುತ್ತೆ. ಅದನ್ನು ನೋಡಿ ನಾಲ್ಕು ಜನ ನಗಾಡ್ಬಿಟ್ರೆ ಅನ್ನೋ ಭಯಕ್ಕೆ ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಅಷ್ಟೊತ್ತಿಗಾಗಲೇ ನಾನು ಸ್ಕ್ರೀನ್ಶಾಟ್ನ ತೊಗೊಂಡಿದ್ದೆ. ಹಾಗೆ ಇನ್ನೊಂದು ಕಮೆಂಟ್ ಹಾಕಿರೋದು, ನಗಾಡ್ಕೊಂಡು ನಗಾಡ್ಕೊಂಡು ವೀಡಿಯೋ ಮಾಡ್ತೀರಾ ಅಂತ ಹೇಳಿದ್ದೀರಾ. ಎಸ್, ನಗಾಡ್ಕೊಂಡೇ ವೀಡಿಯೋ ಮಾಡ್ತೀನಿ. ಅದನ್ನು ಬಿಟ್ಟು ದೇವ್ರ ಮುಂದೆ ಹೋಗ್ಕೊಂಡು ಪೂಜೆ ಮಾಡಿಕೊಂಡು ಕೆಟ್ಟ ಕೆಟ್ಟದಾಗಿ ವಲ್ಗರಾಗಿ ಮಾತಾಡಿಕೊಂಡು ಬೇರೆಯವ್ರಿಗೆ, ಮಕ್ಕಳಿಗೆ, ತಂದೆ ತಾಯಿ, ದೊಡ್ಡವರು ಚಿಕ್ಕವರು ಅಂತ ನೋಡದೆ ಕೆಟ್ಟದಾಗಿ ಶಾಪ ಹಾಕ್ಕೊಂಡು ನಾನು ವೀಡಿಯೋ ಮಾಡ್ತಾಯಿಲ್ಲ. ಎಸ್, ನಾನು ನಗಾಡ್ಕೊಂಡೇ ವೀಡಿಯೋ ಮಾಡ್ತೀನಿ. ನಿನಗೆ ಉರಿತಾ ಇದೆ ಅಂದರೆ ಇನ್ನೂ ಜಾಸ್ತಿ ನಗಾಡ್ಕೊಂಡು ವೀಡಿಯೋ ಮಾಡ್ತೀನಿ. ಈ ವಿಡಿಯೋ ಯಾಕೆ ಮಾಡಿದೆ ಅಂದರೆ, ಮೆಸೇಜ್ ಮಾಡಿ ಡಿಲೀಟ್ ಮಾಡಿದ್ದೀರಲ್ಲ, ಯಾಕೆ ಭಯನ? ಮೆಸೇಜ್ ಇದ್ದರೆ ಏನಾಗ್ತಿತ್ತು? ಡಿಲೀಟ್ ಮಾಡೋವಂಥದ್ದು ಏನಿತ್ತು ಅಲ್ವಾ? ಅದನ್ನು ಬಿಟ್ಟು ವೀಡಿಯೋಸ್ ಮಾಡಿ ಹಾಕೋದನ್ನೇ ಕಾಯ್ತಾ ಇರ್ತೀರ. ಓಕೆ, ನನ್ನ ಚಾನಲಲ್ಲಿ ನಿನಗೆ ಇಷ್ಟ ಆಗದೆ ಇರೋ ಕಂಟೆಂಟ್ ಅಂದರೆ ಇದು. ಹಾಗಾದರೆ ನಂದು ಎಷ್ಟೊಂದು ವೀಡಿಯೋಸ್ ಇದೆ, ಯಾವುದಕ್ಕಾದರೂ ಕಮೆಂಟ್ ಹಾಕಿದ್ಯಾ ನೀನು? ಇಲ್ಲ. ಈ ವಿಡಿಯೋ ಮಾಡಿದಾಗಲೇ ಬಂದು ಕಮೆಂಟ್ ಹಾಕ್ತೀಯಾ ಅಂದರೆ ನೀನು ಯಾರು ಅಂತ ನನಗೆ ಗೊತ್ತು, ಸರಿನಾ? ನೀನು ಫಾಲೋವರು ಫ್ಯಾನು ಆಗಿದ್ದಿದ್ರೆ ಬೇರೆ ವೀಡಿಯೋಸು ನೋಡ್ತಿದ್ದೆ. ಅದನ್ನು ಬಿಟ್ಟು ಈ ಸಾರಿ ವಿಷಯ ಬಂದ ಕೂಡಲೇ ಬಂದು ನಿಂತು ಮೆಸೇಜ್ ಮಾಡಿಬಿಡ್ತೀರ. ಅಲ್ಲಿಗೆ ನೀವು ಯಾರು? ಹಾಂ, ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡಿರ್ತೀರ, ಅದು ನನಗೆ ಗೊತ್ತು. ನಿಮಗೆ ನಗಾಡ್ಕೊಂಡು ವೀಡಿಯೋ ಮಾಡಿದ್ರೆ ಉರಿಯಲ್ವಾ? ನಗಾಡ್ಕೊಂಡೇ ವೀಡಿಯೋ ಮಾಡ್ತೀನಿ ನಾನು. ಅದೆಷ್ಟು ಉರ್ಕಿತ್ತರೋ ಉರ್ಕೊಂಬಿಡಿ. ಹಾಗೆ ಇನ್ನೊಂದು ಮೆಸೇಜ್ ಏನಂದರೆ, ಅವರು ಸುಮ್ಮನೆ ಇದ್ದರು, ನೀವು ಯಾಕೋ ಓವರಾಗಿ ಆಡ್ತಾ ಇದ್ದೀರಾ ಅಂತೆ. ನಾವೆಲ್ಲ ಇಡೀ ಅರ್ಧಕ್ಕರ್ಧ ಯೂಟ್ಯೂಬೇ ಆಡ್ತಾ ಇದೆ ಆಪೋಸಿಟ್ಟಾಗಿ, ಆದರೂ ಏನೂ ಅನ್ನಿಸ್ತಾ ಇಲ್ವಲ್ಲ. ಎಲ್ಲಾದರೂ ಒಂದು ಕಡೆ ಏನಾದರೂ ಶೇಪ್ ಔಟ್ ಆಗಿ ಮಾತೆ ಏನಾದರೂ ಅನ್ನಿಸಿದ್ರೆ ರಿಪ್ಲೈ ಆಗಿ, ಹೌದು ನಾನು ಈ ಥರ ಮಾತಾಡಿದ್ದು ತಪ್ಪು ಅಂತ ಒಪ್ಕೋಬೋದು ಅಂತ ತುಂಬ ಜನ ಮೆಸೇಜ್ ಮಾಡ್ತಿದ್ದಾರೆ, ವೀಡಿಯೋಸ್ ಮಾಡ್ತಾ ಇದ್ದಾರೆ. ಹಾಗೆ ನಾವುಗಳು ವೀಡಿಯೋಸ್ ಮಾಡೋದ್ರಿಂದ ನಿಮಗೆ ಸ್ವಲ್ಪ ಆದರೂ ಆದರೂ ಮನಸ್ಸಾಕ್ಷಿ ಅನ್ನೋದಿದ್ದರೆ, ಹೌದು ನಾನು ಮಾಡಿದ ತಪ್ಪು ಅಂತ ಗಿಲ್ಟ್ ಕಾಡಲಿ ಅನ್ನೋಕ್ಕೋಸ್ಕರ ವೀಡಿಯೋ ಮಾಡ್ತಾರೆ. ಈ ವಿಷಯನ ಯಾವತ್ತೋ ಬಿಟ್ಟು ಬಿಡ್ತಿದ್ವೇನೋ ಎಲ್ಲರೂ. ನಿಮ್ಮಂಥವರಿಂದ ಮೆಸೇಜ್ ಬರುತ್ತಲ್ಲ, ಅದನ್ನು ನೋಡಿ ಉರಿದು ಬಿಡುತ್ತೆ. ಆವಾಗ ಏನು ಮಾಡ್ತಾರೆ, ಒಂದು ವಿಡಿಯೋ ಇರೋದು ಇನ್ನೊಂದು ವಿಡಿಯೋ ಆಗುತ್ತೆ ಅಷ್ಟೇ, ಗೊತ್ತಾಯ್ತಾ?
ಫಸ್ಟು ನೀವು ಮೆಸೇಜ್ ಮಾಡೋದನ್ನ ಬಿಟ್ಟು ನಿಮ್ಮ ಪಾಡಿಗೆ ನೀವಿದ್ದರೆ ಯಾರೂ ಕೂಡ ಈ ವಿಷಯನ ಎತ್ತಲ್ಲ, ಸರಿನಾ? ಅದನ್ನು ಬಿಟ್ಟು ಎಲ್ಲದಕ್ಕೂ ಮೆಸೇಜ್ ಹಾಕ್ಕೊಂಡು ಕಮೆಂಟ್ ಹಾಕ್ಕೊಂಡು ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ, ನಗಾಡ್ಕೊಂಡು ವೀಡಿಯೋ ಮಾಡಿಬಿಡ್ತಾರೆ. ಹಂಗೆ ನಗಾಡ್ಕೊಂಡು ವೀಡಿಯೋ ಮಾಡಿದೆ, ಖುಷಿ ಖುಷಿಯಿಂದ ವೀಡಿಯೋ ಮಾಡಿದೆ, ಇನ್ನೇನು ಕೆಟ್ಟ ಕೆಟ್ಟದಾಗಿ ಬೈಕೊಂಡು ದೇವ್ರ ಮುಂದೆ ಪೂಜೆ ಕರ್ಪೂರ ಹಚ್ಚಿ ಶಾಪ ಹಾಕ್ಕೊಂಡು ಯಾರೂ ವೀಡಿಯೋ ಮಾಡಲ್ಲ. ಅದು ನಿಮ್ಮಂಥ ಮನಸ್ಥಿತಿ ಇರೋರಿಗೆ ಮಾತ್ರ ಸಾಧ್ಯ, ಸರಿನಾ? ಮತ್ತು ಈ ವಿಡಿಯೋಗೆ ಮೆಸೇಜ್ ಹಾಕು, ಆಮೇಲೆ ರಿಪ್ಲೈ ಮಾಡ್ತೀನಿ ನಾನು. ವಿಷಯನ ಇಲ್ಲಿಗೆ ಬಿಡಬೇಕು ಅಂದರೆ ನಿಮ್ಮಂಥವ್ರು ಈ ಥರ ಕಮೆಂಟ್ ಹಾಕೋದನ್ನ ಬಿಡಬೇಕು, ಆವಾಗ ವಿಷಯ ಅಲ್ಲಿಗಲ್ಲಿಗೆ ಸ್ಟಾಪ್ ಆಗುತ್ತೆ. ನಿಮ್ಮಂಥವ್ರು ಈ ರೀತಿ ಕಮೆಂಟ್ ಹಾಕ್ತಾಯಿದ್ರೆ ನಮ್ಮಂಥವ್ರು ದಿನಕ್ಕೆ ನಾಲ್ಕು ಜನ ಮಾತಾಡ್ತಾರೆ, ಸರಿನಾ? ನಮಗೆ ಕಂಟೆಂಟ್ ಇಲ್ಲ ಅಂತಲ್ಲ, ನಮಗೆ ತುಂಬ ಕಂಟೆಂಟ್ಗಳಿದ್ದಾವೆ, ಕಂಟೆಂಟ್ ಇರೋ ವೀಡಿಯೋಸ್ಗಳು ತುಂಬ ಇದ್ದಾವೆ. ಫಸ್ಟು ಹೋಗಿ ಚೆಕ್ ಮಾಡು, ಸರಿನಾ? ಡಿ ಮತ್ತು ಆರ್ ಇವ್ರಿಗೆ ಮೇನಾಗಿ ಎಲ್ಲಿ ಯಾರು ಸಾರಿ ಬಗ್ಗೆ ವಿಡಿಯೋ ಮಾಡಲಿ ಅವ್ರದ್ದೊಂದು ಮೆಸೇಜ್ ಇದ್ದಿದ್ದೆ. ಅವ್ರು ಸುಮ್ಮನೆ ಮಾತಾಡ್ತಾರೆ ಮಾತಾಡ್ತಾರೆ ಮಾತಾಡ್ತಾರೆ. ಅದೇ ನಮ್ಮಿಗಳಿಗೆ ಮೆಸೇಜ್ ಮಾಡೋ ಬದಲು ಅವರ ಮೇಡಮ್ಗೆ, ಅವರ ಅಕ್ಕಂಗೆ ಹೋಗಿ ಹೇಳಿದ್ದಿದ್ರೆ ಇಷ್ಟೊತ್ತಿಗೆ ಸಾರಿ ಕೇಳಿರೋರೇನೋ. ಸುಮ್ಮನೆ ಈ ರೀತಿ ಸಪೋರ್ಟ್ ಮಾಡ್ಕೊಂಡು ಅವ್ರನ್ನ ಇನ್ನೂ ಕೆಟ್ಟದಾಗಿ ಕಾಣೋ ಥರ ಮಾಡ್ತಾ ಇರೋರೇ ಇವರು ಅನಿಸುತ್ತೆ. ಅವರು ಇವರು ಬೇರೆ ಅಲ್ಲ, ಎಲ್ಲ ಒಂದೇ, I D ಮಾತ್ರ ಚೇಂಜು ಅಷ್ಟೇ. ನಿಮ್ಮ ಕಮೆಂಟ್ಗಳಿಗೆ ನಾವು ರಿಪ್ಲೈ ಮಾಡ್ತಾ ಹೋದರೆ ಈ ವಿಷಯ ಈ ವರ್ಷಕ್ಕೆ ಮುಗಿಯಲ್ಲ ಅನಿಸುತ್ತೆ. ಸುಮ್ಮನೆ ಮಾಡೋಕ್ಕೆ ಕೆಲಸ ಇಲ್ಲದೇ ಕಮೆಂಟ್ ಹಾಕ್ಕೊಂಡು ಕೂರಬೇಡಿ. ಅದೇ ಟೈಮ್ನ ಹೋಗ್ಬಿಟ್ಟು ನಿಮ್ಮ ಮೇಡಮ್ಗೆ ಸ್ವಲ್ಪ ಬುದ್ಧಿ ಹೇಳಿ, ಆವಾಗ ಸ್ವಲ್ಪ ಸುಧಾರಿಸ್ಬೋದು. ಏನಾದರೂ ಸ್ವಲ್ಪ ಗಿಲ್ಟು, ನಾನು ಮಾಡಿದ ತಪ್ಪು ಅನ್ನಿಸಿದ್ರೆ ಹೌದು ಅಂತ ಒಪ್ಕೋಬೋದು. ಸಾ ಸಾರಿ ಕೇಳೋಕ್ಕಿಂತ ಅವರು ನಾನು ಬೆಳೀತಿದ್ದೀನಿ, ಆಕಾಶನೇ ಮುಟ್ತಿದ್ದೀನಿ ಅನ್ನೋದರಲ್ಲೇ ಇರ್ತಾರೆ. ಅವ್ರ ಜೊತೆ ನೀವು ಕೂಡ ಸ್ವಲ್ಪ ಆಕಾಶನ ಮುಟ್ಟಿ ಬನ್ನಿ, ಒಳ್ಳೆಯ ಬುದ್ಧಿ ಆದರೂ ಬರುತ್ತೆ ನಿಮಗೆ. ಮಾಡೋಕ್ಕೆ ಕೆಲಸ ಇಲ್ಲದೆ ಇರೋದು ನಾವಲ್ಲ, ನಮಗೆ ಸಾವಿರ ಕೆಲಸಗಳಿವೆ. ಅದನ್ನು ಬಿಟ್ಟು ಯಾರು ವೀಡಿಯೋಸ್ ಮಾಡ್ತಾರೆ ಸಾರಿ ಬಗ್ಗೆ ಅಂತ ಹುಡುಕಿ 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 ಅವರಿಗೆ ಮೆಸೇಜ್ ಮಾಡ್ತಾ ಇದ್ದೀರಲ್ಲ, ನಿಮಗೆ ಮಾಡೋಕ್ಕೆ ಕೆಲಸ ಇಲ್ಲದೆ ಇರೋದು. ನಮ್ಮ ಚಾನಲ್ಗೆ ನಾವು ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀವಿ, ಅದನ್ನು ಬಿಟ್ಟು ನಿಮ್ಮ ಥರ ಯಾರು ಈ ಸಾರಿ ವಿಷಯ ಮಾತಾಡ್ತಾರೆ ಅಂತ ಹುಡುಕಿ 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 ಹೋಗಿ ಫ್ರೀಯಾಗಿ ಕೂತ್ಕೊಂಡು ಕಮೆಂಟ್ ಮಾಡೋದು ನೀವುಗಳು. ನಿಮ್ಮ ಕೆಲಸನ ಫಸ್ಟ್ ನೀವು ಮಾಡ್ಕೊಳ್ಳಿ, ಆಮೇಲೆ ಬೇರೆಯವ್ರಿಗೆ ಕಮೆಂಟ್ ಹಾಕೋರಂತೆ, ಸರಿನಾ? ಈ ವಿಡಿಯೋಗೆ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ, ಯಾಕಂದರೆ ನನಗೆ ಮಾಡೋಕ್ಕೆ ತುಂಬ ಕೆಲಸ ಇದೆ. ಯಾಕೆ ಈ ವಿಡಿಯೋ ಮಾಡಿದೆ ಅಂದರೆ ನಗು ಬಂತು ನನಗೆ ಆ ಮೆಸೇಜ್ ನೋಡಿ. ಏನು ಆನೆ ಗಂಭೀರವಾಗಿ ನಡೆಯುತ್ತಂತೆ, ನಾಯಿಗಳು ಬೊಗಳ್ತಾವಂತೆ. ಇದೇ ರೀತಿ ಕಮೆಂಟ್ ಬರ್ತಾಯಿದ್ರೆ ನಿಜ ಈ ವಿಷಯ ಇಲ್ಲಿಗೆ ಮುಗಿಯೋದೇ ಇಲ್ಲ, ಅದು ಎಲ್ಲಿಗೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ಮತ್ತು ಇದ್ರ ಬಗ್ಗೆ ಮಾತಾಡೋಕ್ಕೆ ನನಗೆ ಟೈಮ್ ಇಲ್ಲ, ಮಾಡೋಕ್ಕೆ ಕೆಲಸ ಇದೆ. ನಿಮಗೆ ಫ್ರೀ ಇದ್ದರೆ ಈ ವಿಡಿಯೋ ನೋಡಿಕೊಂಡು ಟೈಮ್ ಮಾಡೋಕ್ಕೆ ಕೆಲಸ ಇಲ್ದಿರ ಕೂತ್ಕೋತೀರಲ್ಲ, ಈ ವಿಡಿಯೋ ನೋಡಾದಮೇಲೆ ಮೆಸೇಜ್ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ. ವಿಡಿಯೋ ಹಾಕಿದ್ದಾರೆ ಅಂದರೆ ಎಲ್ಲೋ ಕೂತ್ಕೊಂಡು ಆ ವಿಡಿಯೋಗೆ ಟ್ರಿಗರ್ ಮಾಡೋದಲ್ಲ, ನಾವು ವಿಷಯನ ಇಲ್ಲಿಗೆ ಬಿಡೋಣ ಅಂದರೆ ಒಂಥರ ಹೇಗೆ ಟ್ರಿಗರ್ ಮಾಡ್ತೀರಾ ಅಂದರೆ ಈ ವಿಷಯ ಇಲ್ಲಿಗೆ ಸ್ಟಾಪ್ ಮಾಡಬಾರ್ದು, ಆ ರೀತಿ ಕಮೆಂಟ್ ಹಾಕ್ತೀರಾ. ನನಗೆ ನಗು ಬಂದಿತ್ತು. ಒಂದು ಹತ್ತು ಮೆಸೇಜ್ ಆದರೂ ಒಬ್ಬರದೇ ಡಿ ಅಂತ ಇರೋರದೇ ಹತ್ತು ಮೆಸೇಜ್ ಇದೆ. ಅದರಲ್ಲಿ ಆರ್ ಅಂತ ಒಬ್ಬರು ಮೆಸೇಜ್ ಮಾಡೋರು, ಅದರಲ್ಲಿ ಬೇರೆ ಇನ್ನೂ ಉರ್ಸೋದು, ಏನು ಮಾಡೋಕ್ಕೆ ಕೆಲಸ ಇಲ್ವಾ, ನಿನ್ನ ವೀಡಿಯೋಸ್ ನೋಡೋಕ್ಕಾಗಲ್ಲ, ನನ್ನ ವೀಡಿಯೋಸ್ ನೋಡೋಕ್ಕಾಗಲ್ಲ ಅಂದರೆ ಯೂಟ್ಯೂಬಲ್ಲಿ ಸಾವಿರ ಜನ ವೀಡಿಯೋಸ್ ಮಾಡ್ತಾರೆ, ಹೋಗಿ ನೋಡಬೇಕು. ಅದನ್ನು ಬಿಟ್ಬಿಟ್ಟು ನಿನ್ನ ವೀಡಿಯೋಸ್ ನಂಗೆ ನೋಡೋಕ್ಕಾಗ್ತಿಲ್ಲ, ನೀನು ವೀಡಿಯೋ ಮಾಡಬೇಡ ಅಂದರೆ ಹಾಂ ನಾನು ವೀಡಿಯೋ ಮಾಡದೆ ಯೂಟ್ಯೂಬ್ ಡಿಲೀಟ್ ಮಾಡಿಬಿಡ್ತೀನ? ನಿನಗೆ ನೋಡೋಕ್ಕಾಗಿಲ್ಲ ಅಂದರೆ ಹೋಗು, ಇನ್ನೊಂದು ಬೇರೆ ಚಾನಲ್ ನೋಡು ಹೋಗು, ನಿಮಗೆ ಯಾರು ಬೇಕು ಅವ್ರದ್ದೇ ವೀಡಿಯೋಸ್ ನೋಡ್ಬೋದು. ಅದನ್ನು ಬಿಟ್ಟು ನಾನೇನು ಕರೆದು ಕರೆದು ನನ್ನ ವೀಡಿಯೋಸೇ ನೋಡಿ, ನನ್ನ ವೀಡಿಯೋಸ್ ಬಿಟ್ಟು ಬೇರೆ ನೋಡಬೇಡಿ, ಓ ನಿಮ್ಗೆ ನಗಾಡೋದು ನಾನು ನಗಾಡೋದು ಕಂಡ್ರೆ ನಿಮ್ಗೆ ಆಗಲ್ವಾ, ಹಂಗಾದ್ರೆ ನಗಾಡೋದೇ ಬಿಟ್ಬಿಡ್ತೀನಿ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ ನೀವು, ಸರಿನಾ? ನಿಮಗೆ ನಾನು ನಗಾಡೋದು ಆಗಲ್ಲ ಅಂದರೆ ಇನ್ನೂ ಜಾಸ್ತಿ ನಗಾಡ್ಕೊಂಡು ವೀಡಿಯೋ ಮಾಡ್ತೀನಿ. ಹಾಗೆ ಇನ್ನೊಂದು ಅದೇನೋ ಅಂತಾರಲ್ಲ, ಕುಂಬಳಕಾಯಿ ಕಳ್ಳಿ ಅಂದರೆ ಕಳ್ಳ ಅಂದರೆ ಹೆಗಲು ಮುಟ್ಕೊಂಡಂತೆ ಅಂದಂಗೆ, ನಾವು ಯಾರಿಗೋ ಬೈತಿದ್ರೆ ನಿಮ್ಗಳಿಗೆ ಯಾಕೆ ಉರಿ? ತಪ್ಪು ಇರೋ ಕಡೆ ಸಾವಿರ ಜನ ಕೈ ತೋರಿಸಿ ಮಾತಾಡ್ತಾರೆ. ಆವಾಗ ಓ ತಪ್ಪಿದೇನೋ ಅಂತ ತಿದ್ಕೋಬೇಕು. ಅದನ್ನು ಬಿಟ್ಟು ನಂದೇ ಸರಿ ಹಾಗೆ ಹೀಗೆ ಅಂದ್ಕೊಂಡು ಕುಂಬಳಕಾಯಿ ಕಳ್ಳ ಕಳ್ಳಿಂದ್ರೇ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಒಂಥರ ನಗು ಬರುತ್ತೆ, ಏನು ಹೇಳಬೇಕು ನಿಮಗೆ ಅಂತ. ಆವಾಗಲೇ ನಮ್ಗೆ ಡೌಟ್ ಬರೋದು, ಇದು ಕುಂಬಳಕಾಯಿ ಕಳ್ಳರು ಯಾಕೆ ಹೆಗಲು ಮುಟ್ಕೋತಾರೆ, ಹಾಗಾದರೆ ಈ I D ಯಾರ್ದು ಅಂತ ನಮಗೆ ಡೌಟ್ ಬರೋದೇ ಅಲ್ಲಿ. ಓ ಇವರೇ ಕೂತ್ಕೊಂಡು ಮೆಸೇಜ್ ಮಾಡ್ತಾ ಇದ್ದಾರೆ, ಇವರಿಗೆ ನಾವು ರಿಪ್ಲೈ ಮಾಡಲೇಬೇಕು. ನಿಮ್ಮ ಪ್ರಕಾರ ಆ ಥರ ಮೆಸೇಜ್ ಮಾಡಿಬಿಟ್ರೆ ಇವರು ವೀಡಿಯೋಸೇ ಮಾಡಿ ಮಾಡೋದನ್ನ ಬಿಟ್ಬಿಡ್ತಾರೆ ಅಂತ ನೀವು ಥಿಂಕ್ ಮಾಡಿದ್ರೆ ಅದು ನಿಮ್ಮ ತಪ್ಪು. ಅದನ್ನು ಒಂಥರ ಟ್ರಿಗರ್ ಥರ ತೊಗೊಂಡು ಇನ್ನೂ ಜಾಸ್ತಿ ವೀಡಿಯೋಸ್ ಮಾಡ್ತಾರೆ. ಅದನ್ನು ಫಸ್ಟ್ ತಿಳ್ಕೊಳ್ಳಿ. ಒಂದು ಎಪ್ಪತ್ತು ಪರ್ಸೆಂಟು, ಎಪ್ಪತ್ತಲ್ಲ ತೊಂಬತ್ತು ಪರ್ಸೆಂಟ್ ಮೆಸೇಜು ನಾವು ಮಾತಾಡ್ತಾ ಇರೋದಕ್ಕೆ ಸಪೋರ್ಟಾಗಿ ಬಂದರೆ ಒಂದು ಎರಡು ಪರ್ಸೆಂಟ್ ಒಂದು ಪರ್ಸೆಂಟು ಅಪೋಸಿಟ್ಟಾಗಿ ಮಾತಾಡ್ತಾರೆ. ಅಲ್ಲೇ ತಿಳ್ಕೊಬೇಕು ಯಾರು ತಪ್ಪು ಯಾರು ಸರಿ ಅಂತ. ಇಲ್ಲ ನಮ್ಮದೇ ಸರಿ, ನಾವೇ ಸರಿ, ನಿಮಗೆ ಮಾಡೋಕ್ಕೆ ಕೆಲಸ ಇಲ್ಲ ಅಂತಿಲ್ಲ. ಮಾಡೋಕ್ಕೆ ಕೆಲಸ ಇಲ್ಲದೆ ಈ ವಿಡಿಯೋನ ನೋಡಿಕೊಂಡು ಮತ್ತೆ ಕಮೆಂಟ್ ಹಾಕ್ಕೊಂಡು ಅವ್ರು ಯಾರೋ ತಪ್ಪಿರೋ ಕಡೆ ಸಪೋರ್ಟ್ ಮಾಡ್ತಾ ಇರೋರು, ನೀವು ಮಾಡೋಕ್ಕೆ ಕೆಲಸ ಇಲ್ಲದೆ ಇರೋ ಮಾಡ್ತಾ ಇರೋ ಕೆಲಸ ಇದು. ಮಾಡೋಕ್ಕೆ ಕೆಲಸ ಇದ್ದರೆ ಹೌದು ಇದೇ ಸರಿ ಅಂತ ಒಪ್ಕೊಂಡು ವಿಷಯನ ಇಲ್ಲೇ ಬಿಟ್ಟು ಬಿಡೋ ಥರ ಮಾಡ್ತಾಯಿದ್ರಿ. ಸುಮ್ಮನೆ ಟ್ರಿಗರ್ ಮಾಡಿ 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 ಈ ವಿಷಯನ ದೊಡ್ಡದು ಮಾಡ್ತಾ ಇರಲಿಲ್ಲ, ಸರಿನಾ? ಮತ್ತು ನನಗೆ ಮಾಡೋಕ್ಕೆ ಕೆಲಸ ಇದೆ, ನಾನಂತೂ ಹೋಗ್ತೀನಪ್ಪ. ನಿಮಗೆ ಮಾಡೋಕ್ಕೆ ಕೆಲಸ ಇಲ್ಲ ಅಂದರೆ ಮತ್ತೆ ನನ್ನ ವೀಡಿಯೋಗೆ ಬೈಕೊಂಡು ಮೆಸೇಜ್ ಮಾಡಿ, ಸರಿನಾ? ಬಾಯ್.